ಇನ್ನೊಂದು ಕಡೆಯಲ್ಲಿ ಡೀಸೆಲ್ ದರ ಹೆಚ್ಚಳ ಹಿನ್ನೆಲೆಯಲ್ಲಿ ಮತ್ತು ನಿರ್ವಹಣೆ ವೆಚ್ಚವು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ನಾಲ್ಕು ಸಾರಿಗೆ ಸಂಸ್ಥೆಗಳಲ್ಲಿ ಪ್ರಯಾಣಿಸುವ ವಿದ್ಯಾರ್ಥಿಗಳ ಉಚಿತ ರಿಯಾಯಿತಿ ಬಸ್ ಪಾಸ್ಗಳಿಗೆ ಸಾರಿಗೆ ನಿಗಮಗಳು ಶೇಕಡ ಹತ್ತರಷ್ಟು ಹೆಚ್ಚಳ ಅನುದಾನವನ್ನು ಕೋರಿರುವುದು ಇದೀಗ ಬಹಿರಂಗ ಆಗಿದೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರವು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೊಳಿಸುವ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಸಂಪನ್ಮೂಲ ಕ್ರೋಢೀಕರಣ ಮತ್ತು ಸಾಲದ ಮೂಲಕ ಅನುದಾನವನ್ನು ಒದಗಿಸಲು ಎದುರುಸಿರು ಬಿಡ್ತಾ ಇದೆ. ಈ ನಡುವೆ ಸಾರಿಗೆ ನಿಗಮಗಳು ಸರ್ಕಾರದ ಪಾಸಿನ ದರಕ್ಕೆ ಶೇಕಡ ಹತ್ತರಷ್ಟು ಹೆಚ್ಚಳ ಅನುದಾನವನ್ನು ಕೋರಿರುವುದು ಚಿಂತೆಗೀಡು ಮಾಡಿದೆ. ನೂರ ಹದಿನಾಲ್ಕು ಪಾಯಿಂಟ್ ಎರಡು ಆರು ಕೋಟಿ ರೂಪಾಯಿ ಬೇಕಾಗಲಿದೆ. ಅದೇ ರೀತಿ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಇನ್ನೂರ ನಲವತ್ತೆಂಟು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿ ಸೇರಿದಂತೆ K S R T C ಒಂದಕ್ಕೆ ಮುನ್ನೂರ ಅರವತ್ತೆರಡು ಪಾಯಿಂಟ್ ಮೂರು ಏಳು ಕೋಟಿ ರೂಪಾಯಿಗಳನ್ನು ಒದಗಿಸಬೇಕು. ಬಿ ಎಂ ಟಿ ಸಿಯಲ್ಲಿ ಪ್ರಯಾಣಿಸುವ ಎಸ್ ಸಿ ವಿದ್ಯಾರ್ಥಿಗಳಿಗೆ ಮೂವತ್ತಾರು ಪಾಯಿಂಟ್ ಆರು ಎಂಟು ಕೋಟಿ ರೂಪಾಯಿ, ಎಸ್ ಟಿ ವಿದ್ಯಾರ್ಥಿಗಳಿಗೆ ಐದು ಪಾಯಿಂಟ್ ಒಂದು ಎಂಟು ಕೋಟಿ ರೂಪಾಯಿ ಸೇರಿ ನಲವತ್ತ ಒಂದು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ, ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಒಂದು ನೂರ ಅರವತ್ನಾಲ್ಕು ಪಾಯಿಂಟ್ ಒಂದು ಏಳು ಕೋಟಿ ರೂಪಾಯಿ ಸೇರಿ ಒಟ್ಟಾರೆ ಇನ್ನೂರ ಆರು ಕೋಟಿ ರೂಪಾಯಿ ಸಹಾಯಧನವನ್ನು ಒದಗಿಸಬೇಕು. ಹಾಗೆಯೇ N W K R T ಸಿಯಲ್ಲಿ ಪ್ರಯಾಣಿಸುವ ಎಸ್ ಸಿ ಹಾಗೆಯೇ ಎಸ್ ಟಿ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಒಟ್ಟಾರೆ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ. ಇನ್ನೊಂದು ಕಡೆಯಲ್ಲಿ N E K R T ಸಿಗೆ ನೂರ ಎಂಬತ್ತೊಂದು ಪಾಯಿಂಟ್ ಎಪ್ಪತ್ತ್ಮೂರು ಕೋಟಿ ರೂಪಾಯಿ ಬೇಕಾಗಲಿದೆ. ಈ ಬಗ್ಗೆ ಮಾತನಾಡೋಕೆ ಮಹಂತೇಶ್ ಭದ್ರಾವತಿ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಡೀಸೆಲ್ ದರದಲ್ಲಿ ಹೆಚ್ಚಳ ಆಗಿದೆ ಅಂತೇಳಿ ನಿರ್ವಹಣೆ ವೆಚ್ಚವು ಹೆಚ್ಚಳ ಆಗಿರುವಂಥ ಹಿನ್ನೆಲೆಯಲ್ಲಿ ನಾಲ್ಕು ಸಾರಿಗೆ ಸಂಸ್ಥೆಗಳಲ್ಲಿ ಪ್ರಯಾಣಿಸುವ ವಿದ್ಯಾರ್ಥಿಗಳಿಗೆ ಉಚಿತ ರಿಯಾಯಿತಿ ಬಸ್ ಪಾಸ್ಗಳಿಗೆ ಸಾರಿಗೆ ನಿಗಮಗಳು ಹತ್ತರಷ್ಟು ಹೆಚ್ಚಳ ಅನುದಾನವನ್ನು ಕೋರಿರುವುದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಡೀಸೆಲ್ ದರದಲ್ಲಿನ ಹೆಚ್ಚಳ ಮತ್ತು ನಿರ್ವಹಣೆ ಹೆಚ್ಚಾಗಿದೆ ಅಂತೇಳಿ ನಾಲ್ಕು ಸಾರಿಗೆ ಸಂಸ್ಥೆಗಳು ಆ ತಮ್ಮ ವ್ಯಾಪ್ತಿಯಲ್ಲಿ ಪ್ರಯಾಣಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಮತ್ತು ರಿಯಾಯಿತಿ ಬಸ್ ಪಾಸ್ಗಳಿಗೆ ಹತ್ತರಷ್ಟು ಹೆಚ್ಚಳ ಅನುದಾನವನ್ನ ಕೋರಿದೆ.
ಹ್ಮ್ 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 ಹ್ಮ್
ಈ ಮುಂದೆ ಮುಂಬರುವ ಬಜೆಟ್, ಈಗೇನು ಬಜೆಟ್ಗೆ ಸಿದ್ಧತೆ ನಡೀತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಒಟ್ಟಾರೆ ಸಾವಿರದ ನೂರ ಮೂವತ್ತೆರಡು ಕೋಟಿ ರೂಪಾಯಿಯನ್ನ ಆರ್ಥಿಕ ನೆರವನ್ನು ಒದಗಿಸಬೇಕು ಅಂತ ಹೇಳಿ ಸಾರಿಗೆ ಇಲಾಖೆ ತನ್ನ ಪ್ರಸ್ತಾವವನ್ನು ಈ ಪ್ರಸ್ತಾವವನ್ನು ಇಟ್ಟುಕೊಂಡು the file ಇದ್ರ ಬಗ್ಗೆ ಒಂದು ವರದಿಯನ್ನ ಪ್ರಕಟಿಸಿದೆ.
ಹ್ಮ್ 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 ಸರ್, ಇನ್ನೊಂದು ಕಡೆಯಲ್ಲಿ ಈ ಸಂಪನ್ಮೂಲ ಕ್ರೋಢೀಕರಣ ಮತ್ತು ಸಾಲದ ಮೂಲಕ ಅನುದಾನವನ್ನ ಒದಗಿಸೋಕೆ ಸರ್ಕಾರ ಒಂದ್ ಕಡೆಯಲ್ಲಿ ಹರಸಾಹಸವನ್ನ ಪಡ್ತಾ ಇದೆಯಾ ಹೇಗೆ?
ಹೌದು, ಯಾಕಂದ್ರೆ ಈಗ ಅವರು ಆ ನಾಲ್ಕು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿರೋದ್ರಿಂದ ಈಗ ಸೊ ಆ ಎಲ್ಲಾ ಗ್ಯಾರಂಟಿಗಳು ಪ್ರತಿ ವರ್ಷವನ್ನು ಪ್ರತಿ ವರ್ಷವೂ ಆ ಗ್ಯಾರಂಟಿಗಳಿಗೆ ಅಷ್ಟೊಂದು ಅಗಾಧವಾದ ಪ್ರಮಾಣದಲ್ಲಿ ಹಣವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಆರ್ಥಿಕ ಇಲಾಖೆ ತನ್ನ ಅಭಿಪ್ರಾಯವನ್ನು ಹೇಳಿದೆ.
ಹ್ಮ್ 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 ಹ್ಮ್
ಆರ್ಥಿಕ ಇಲಾಖೆ ಕೊಟ್ಟಿರೋ ಆ ಅಭಿಪ್ರಾಯವನ್ನ ಬದಿಗೊತ್ತಿ
ಹ್ಮ್
ಈಗಿನ ಸರ್ಕಾರ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದೆ.
ಹ್ಮ್ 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 ಹ್ಮ್
ಹೀಗಾಗಿ ಅವರ ಬಳಿ ಹಣ ಇಲ್ಲ, ಹಣ ಇಲ್ಲ ಅಂತ ಅವ್ರು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ನಗದು ಬಾಕಿ ಎಷ್ಟಿದೆ ಅಂತೇಳಿ ಆ ವಿವರ ಅಂದ್ರೆ ಸ್ಟೇಟ್ ಎಕ್ಸ್ಚೆಕರ್ ರಾಜ್ಯ ಬೊಕ್ಕಸದಲ್ಲಿ ಈಗ ಎಷ್ಟು ಕ್ಯಾಶ್ ಇದೆ ಅನ್ನುವಂಥದ್ದು ಅವ್ರು ಬಹಿರಂಗ ಪಡಿಸ್ತಾ ಇಲ್ಲ, ಅಥವಾ ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಶ್ವೇತಪತ್ರವನ್ನು ಕೂಡ ಅವ್ರು ಹೊರಡಿಸ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಇದ್ರ ಮೂಲಕ ಏನ್ ಗೊತ್ತಾಗತ್ತೆ ಅಂದ್ರೆ ಇವರಿಗೆ ಈ ಗ್ಯಾರಂಟಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ.
ಓಕೆ.
ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡುವಂತ ಇಲಾಖೆಗಳಿಗೆ ಹೆಚ್ಚು ಹೆಚ್ಚು ಅನುದಾನವನ್ನ ಹಂಚಿಕೆ ಮಾಡಿದರೆ, ಬಿಡುಗಡೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆದ್ರೆ ಉಳಿದ ಕಾರ್ಯಕ್ರಮಗಳು, ಉಳಿದ ಇಲಾಖೆಗಳಲ್ಲಿನ ಉಳಿದ ಕಾರ್ಯಕ್ರಮಗಳಿಗೆ ಅನುದಾನವನ್ನ ಕಡಿಮೆಯನ್ನ ಬಿಡುಗಡೆ ಮಾಡ್ತಾರಂತದ್ದು ಕೆಡಿಪಿ ಮೀಟಿಂಗ್ ಇರೋ ದಾಖಲೆಗಳು ಹೇಳ್ತವೆ.
ನಿಜ ನಿಜ ಸರ್. ಹ್ಮ್
ಸೊ ಹೀಗಾಗಿ ಈ ಶಕ್ತಿ ಯೋಜನೆ ಶಕ್ತಿ ಯೋಜನೆ ಇರುವಂತದ್ದು ಉಚಿತ ಪ್ರಯಾಣ.
ಓಕೆ.
ಈ ಮೊದಲು ವಿದ್ಯಾರ್ಥಿಗಳ ರಿಯಾಯಿತಿ, ವಿದ್ಯಾರ್ಥಿಗಳ ಪಾಸ್ಗಳಿಂದ ಹಣ ಬರ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಆ ಹಣ ಬಂದ್ರೂ ಕೂಡ ಅಂತಂದ್ರೆ ಈ ವಿದ್ಯಾರ್ಥಿಗಳ ಪಾಸಿನಿಂದ ಮತ್ತೆ ಮಹಿಳೆಯರ ಕೊಡ್ತಾ ಇದ್ದ ಪಾಸ್ಗಳಿಂದ ಬರ್ತಾ ಶುಲ್ಕದಿಂದ ಹಣದಿಂದ ಸಾರಿಗೆ ನಿಗಮಗಳು ರನ್ ಆಗ್ತಾ ಇದ್ರು ಕೂಡ ಸಾರಿಗೆ ಸಂಸ್ಥೆ ಸಾರಿಗೆ ಸಂಸ್ಥೆಗಳು ನಷ್ಟದಲ್ಲೇ ಇದ್ವು.
ಹ್ಮ್ Yes sir, yes sir.
ಅಂದ್ರೆ ಮೊದಲೇ ಆದಾಯ ಬರ್ತಾ ಇದ್ದಾಗೂ ಕೂಡ ಅವು ನಷ್ಟದಲ್ಲೇ ಇದ್ವು. ಈಗ ಬರ್ತಾ ಇದ್ದಕ್ಕಂತ ಆದಾಯವೂ ಕೂಡ ಇಲ್ಲ ಈಗಾಗಿದೆ.
Yes yes ಎಸ್ ಹ್ಮ್
ಇದ್ರ ಮಧ್ಯೆ ನೀವು ಹೆಚ್ಚಿನ ಇಷ್ಟು ಪರ್ಸೆಂಟ್ ಹತ್ತು ಹತ್ತು ಪರ್ಸೆಂಟ್ ಅಷ್ಟು ನೀವು ಕೊಡಬೇಕು ಅಂದ್ರೆ ಸಾವಿರದ ನೂರ ಮೂವತ್ತೆರಡು ಕೋಟಿ ರೂಪಾಯಿ ಬೇಕಾಗುತ್ತೆ ಅಂತ ಹೇಳ್ತೇವೆ.
Okay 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 sir, okay.
ಈಗ ಆ ಯೋಜನೆಗಳಿಗೆ ಹಣ ಹಣ ಹೊಂದಿಸ್ಬೇಕಾ ಅಥವಾ ಈ ಮುಂದುವರೆದ ಅಥವಾ ಚಾಲ್ತಿಯಲ್ಲಿರುವ ಯೋಜನೆಗಳಿಗೆ ಹೆಚ್ಚುವರಿ ಅನುದಾನ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ಅವ್ರಿಗೀಗ ತಲೆಬಿಸಿ ಆಗಿದೆ.
Hmm yes sir, thank you sir Zee Kannada News ಜೊತೆಗೆ ಮಾತನಾಡಿದ್ದಕ್ಕೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.